ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಈ ವಿಡಿಯೋನ ಸ್ಕಿಪ್ ಮಾಡ್ತೀರ ನೋಡಿ, ಮಹಿಳೆಯರು ಮನೆಯಲ್ಲಿರುವಂಥ ಹೌಸ್ ವೈಫ್ಸ್ ಎಲ್ಲನೂ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನಿಮಗೊಂದು ಒಳ್ಳೆ ಬಿಸ್ನೆಸ್ ಅಪರ್ಚುನಿಟಿ ಇದರಲ್ಲಿದೆ. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬೋದು. ಮನೆಯಲ್ಲೇ ಕೂತ್ಕೊಂಡು ನಿಮಗೆ ಒಂದು ಹದಿನೈದರಿಂದ ಹದಿನೈದು ಸಾವಿರ ಜಾಸ್ತಿ ದುಡಿಬೋದು. ಮಿನಿಮಮ್ ಹದಿನೈದು ಸಾವಿರ ಖಂಡಿತ ದುಡಿಬೋದು. ಇದು ಈ ಬಿಸ್ನೆಸ್ಸಲ್ಲಿ ಲಾಸ್ ಅನ್ನೋದು ಖಂಡಿತ ಇಲ್ಲ, ಮೋಸ ಆಗೋದಂತೂ ಖಂಡಿತ ಇಲ್ಲ. ಈ ವಿಡಿಯೋನ ಕೊನೆ ತನಕ ನೋಡಿ. ಈಗ ನಾನು ಹೇಳೋಕ್ಕೆ ಹೊರಟಿರೋ ಬಿಸ್ನೆಸ್ ಬಂದು ಕಾಫಿ ಮತ್ತು ಟೀ ಪೌಡ್ರದ್ದು. ಕಾಫಿ ಟೀ ಎಲ್ಲರ ಮನೆಯಲ್ಲೂ ಕುಡಿತಾರೆ, ಯಾರ ಮನೆಯಲ್ಲೂ ಕುಡಿಯೋದಿಲ್ಲ ಅಂತಿಲ್ಲ. ಸೊ ಈ ಬಿಸ್ನೆಸ್ ಖಂಡಿತ ವರ್ಕೌಟ್ ಆಗುತ್ತೆ. ಇದು ಮಾತಾಸ್ ಕಾಫಿ ಪೌಡ್ರ್ ಅನ್ನೋರ್ದು. ಕಾಫಿ ಮತ್ತು ಟೀ ಎರಡೂ ಇದೆ. ಐದು ವೆರೈಟಿ ಕಾಫಿ ಪೌಡ್ರ್ ಇದೆ ಮತ್ತು ಟೀ ಕೂಡ ಇದೆ. ಇವ್ರಿಗೆ ಅವಾರ್ಡೆಲ್ಲ ಬಂದಿದೆ, ತುಂಬ ಅವಾರ್ಡ್ಸ್ ಬಂದಿದೆ ಅವರಿಗೆ. ಈ coffee powder best coffee powder ಅಂತ ಹೇಳಿ ಅವಾರ್ಡ್ ಬಂದಿದೆ. ನೀವು ನೋಡ್ಬೋದು, ಇಲ್ಲಿ ಪೇಪರಲ್ಲೆಲ್ಲ ಬಂದಿದೆ ನೋಡಿ, ಸುಮಾರು ಪೇಪರಲ್ಲೆಲ್ಲ ಬಂದಿದೆ. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಒಂದು ಕೆ ಜಿ ಕಾಫಿ ಪೌಡ್ರ್ ತೊಗೊಂಡ್ರೆ two fifty gram tea powder ಫ್ರೀಯಾಗಿ ಸಿಗುತ್ತೆ. ಯಾರಾದರೂ ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡಬೇಕು ಅಂತಿರೋರಿಗೆ ಇದೊಂದು ಗುಡ್ ಅಪರ್ಚುನಿಟಿ. ಮನೆಯಲ್ಲೇ ನಮಗೇನು ಇನ್ಕಮ್ ಇಲ್ಲ, ಒಂದು ಸ್ವಲ್ಪ ಇನ್ಕಮ್ ಬೇಕು ಅಂತಿರೋರು ಈ ವಿಡಿಯೋನ ಖಂಡಿತ ಸ್ಕಿಪ್ ಮಾಡ್ತೀರಾ ನೋಡಿ. ನಿಮಗೆ ಇವ್ರ ಹತ್ರ ತರಿಸ್ಕೊಂಡು ನೀವು ಸೇಲ್ ಮಾಡ್ಬೋದು. ಯಾರ ಮನೆಯಲ್ಲಾದರೂ ಕಾಫಿ ಕುಡಿದೇ ಇರೋದು ಇಲ್ಲ, ಕಾಫಿ ಅಥವಾ ಟೀ ಯಾವುದಾದ್ರೂ ಒಂದು ಕುಡ್ದೇ ಕುಡಿತಾರೆ, ನೀವು ಸೇಲ್ ಮಾಡ್ಬೋದು. ನೋಡಿ, ಇದು ಮಾತಾಸ್ ಗೋಲ್ಡು ಫಿಲ್ಟರ್ ಕಾಫಿ. ಇದು ಇದು ಕೂಡ ಫಿಲ್ಟರ್ ಕಾಫಿ, ಮಾತಾಸ್ ಅಡ್ವೆಂಚರ್ ಅಂತ ಹೇಳಿ. ಮತ್ತು ಇದು ಟೀ ಪೌಡ್ರು. ಕಾಫಿ ಪೌಡರಲ್ಲೇ ಅವರದ್ದು ಐದು ವೆರೈಟಿ ಇದೆ. ಇಲ್ಲಿ ನಾನು ಎರಡು ಮಾತ್ರ ತೋರಿಸಿದ್ದೇನೆ, ಗೋಲ್ಡ್ ಅಡ್ವೆಂಚರ್ ಅಂತ ಹೇಳಿ. ಅವರದ್ರಲ್ಲಿ ಒಟ್ಟು ಐದು ವೆರೈಟಿ ಇದೆ. ಬನ್ನಿ ಕಾಫಿ ಮಾಡೋದು ನೋಡೋಣ. ನೋಡಿ, ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಈ ಥರ ಲೋಟದಲ್ಲಿ ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ ನಾನು. ನಿಮ್ಗೆ ಎಷ್ಟು ಕಾಫಿ ಬೇಕೋ ಅಷ್ಟು ಮಾಡಿ. ಇದು ನಾನು ಎರಡು ಲೋಟ ಮಾಡ್ತಾಯಿದ್ದೀನಿ. ಎರಡು ಲೋಟ ಹಾಕಿದ್ದೀನಿ ಕಾಫಿ ಪೌಡ್ರ್. ಕಾಫಿ ಡಿಕಾಕ್ಷನ್ಗೆ ಎರಡು ಲೋಟ ನೀರಿಟ್ಟಿದ್ದೀನಿ. ಇದು ಚೆನ್ನಾಗಿ ಕುದೀಲಿ. ಕುದ್ಮೇಲೆ ನಾವು ಪೌಡ್ರ್ ಹಾಕೋಣ ಫಿಲ್ಟ್ರಿಗೆ. ಈಗ ಹಾಕೋದು ತೋರಿಸ್ತೇನೆ ನಾನು. ನೋಡಿ, ಈಗ ಫಿಲ್ಟ್ರಿಗೆ ಇಲ್ಲಿ ನಾನು ಈ ಸ್ಪೂನಲ್ಲಿ ಒಂದು, ಎರಡು, ಮೂರು ಸ್ಪೂನನ್ನು ಹಾಕ್ತಾಯಿದ್ದೀನಿ ನಾನು. ಎರಡು ಲೋಟ ನೀರಿಗೆ ಮೂರು ಸ್ಪೂನ್ ಹಾಕಿದ್ದೀನಿ. ಕೆಲವ್ರಿಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಬೋದು. ಕೆಲವರು ಸ್ಟ್ರಾಂಗ್ ಬೇಕು ಅಂತಾರೆ, ಕೆಲವರು ಲೈಟಾಗಿ ಬೇಕು ಅಂತಾರೆ. ಇದು ನಂದು ಮೀಡಿಯಮ್ ಆಗಿದೆ ನೋಡಿ, ಅದ್ರ ಮೇಲೆ ಹೀಗೆ ಇಟ್ಬಿಡ್ತೀನಿ. ಮತ್ತೀಗ ನೀರು ಕಾದ್ಮೇಲೆ ಇದಕ್ಕೆ ಹಾಕ್ಬಿಡೋಣ. ಮತ್ತು ಇದು ಓಪನ್ ಮಾಡಿದ ಕೂಡಲೇ ಒಂದು ಡಬ್ಬಿಗೆ ಹಾಕಿ ಇಟ್ಕೊಳ್ಬೇಕು. ಹೀಗೆ ಓಪನ್ ಇಟ್ಟರೆ ಅದು ಪರಿಮಳ ಎಲ್ಲ ಹೊಟ್ಟೋಗುತ್ತೆ. ಸೊ ಓಪನ್ ಮಾಡಿದ ತಕ್ಷಣ ಯಾವುದೇ ಕಾಫಿ ಪುಡಿ ಆಗಲಿ ಓಪನ್ ಮಾಡಿದ ತಕ್ಷಣ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ಬೇಕು. ಮತ್ತು ಕೆಲವರೆಲ್ಲನೂ ರಾತ್ರಿಯೇ ಡಿಕಾಷನ್ ಹಾಕಿ ಇಟ್ಬಿಡ್ತಾರೆ, ಅದಕ್ಕೆ ಚೆನ್ನಾಗಿರೋದಿಲ್ಲ ಕಾಫಿ. ಆಗಲೇ ಡಿಕಾಷನ್ ಹಾಕಿ ಆಗಲೇ ಕಾಫಿ ಮಾಡಿದರೆ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ನೋಡಿ, ನೀರು ಚೆನ್ನಾಗಿ ಕುದ್ದಿದೆ. ಈಗ ಹಾಕ್ಬಿಡ್ತೇನೆ. ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ಬೇಕು, ಅದು ಪರಿಮಳ ಹೊಟ್ಟೋಗುತ್ತೆ ಇಲ್ಲಾಂದರೆ. ಹೀಗೆ ಮುಚ್ಚಿಟ್ಬಿಡಬೇಕು.
ಪಾತ್ರೆ ಇಟ್ಟಿದ್ದೀನಿ ನೋಡಿ. ಈಗ ಕಾಲು ಲೋಟ ಡಿಕಾಕ್ಷನ್ ಹಾಕ್ತಾಯಿದ್ದೀನಿ. ನನಗೆ ಒಂದೇ ಒಂದು ಲೋಟ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹಾಲು ನೋಡ್ಕೊಂಡು ಈಗ ಎಷ್ಟು ಡಿಕಾಕ್ಷನ್ಗೆ ಬೇಕೋ ಅಷ್ಟು ಹಾಲು ನೋಡ್ಕೊಂಡು ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಹಾಲು ಜಾಸ್ತಿನೇ ಹಾಕ್ಕೊಳ್ಳೋದು ಹಾಗೆ. ಮತ್ತು ಸಕ್ಕರೆನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಯಾವ ಕೆಲವರು ಕಡಿಮೆ ಕುಡಿತಾರೆ, ಕೆಲವರು ಜಾಸ್ತಿ ಕುಡಿತಾರೆ. ನಾನಿಲ್ಲಿ ಒಂದೇ ಒಂದು ಸ್ಪೂನ್ ಹಾಕ್ತೀನಿ ಅಷ್ಟೇ. ನೋಡಿ, ಘಮ ಘಮ ಅಂತ ಬರ್ತಾ ಇದೆ, ತುಂಬ ಘಮ್ ಅಂತ ಇದೆ. ಈಗ ಲೋಟಕ್ಕೆ ತೊಗೊಂಡ್ಬಿಡ್ತೀನಿ. ನೋಡಿ, ರುಚಿ ರುಚಿಯಾದ ಸೂಪರ್ ಕಾಫಿ ತುಂಬ ಚೆನ್ನಾಗಿದೆ. ನೋಡಿ, ಒಂಚೂರು ನಾನು ಟೇಸ್ಟ್ ನೋಡಿಬಿಟ್ಟೆ, ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಲೋಟಕ್ಕೆ ಬಗ್ಸ್ಕೊಂಡು ಒಂದು ಗುಟಕ್ಕೆ ಕುಡಿದು ನಾನು ನೋಡಿ ನೋಡಿ ಕರೆಕ್ಟ್ ಇದೆಯಾ ಅಂತ ನೋಡಿ ತೋರಿಸ್ತಾ ಇದ್ದೇನೆ. ಸೂಪರಾಗಿ ನೊರೆ ನೊರೆಯಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಹ್ಞೂ ಒಂದು ಸಲ ನೀವು ಮಾಡಿ ಕುಡಿದ್ರೆ ಖಂಡಿತ ನೀವು ಇದನ್ನು ಮಿಸ್ ಮಾಡೋದಿಲ್ಲ. ನೋಡಿ, ಪಾತ್ರೆ ಇಟ್ಟಿದ್ದೀನಿ ಈಗ ಟೀ ಮಾಡೋಕ್ಕೆ. ನೋಡಿ, ಇದು ಟೀ ಲೋಟ. ಈ ಲೋಟ ಈ ಥರ ಲೋಟದಲ್ಲಿ ಒಂದು ಲೋಟ ಹಾಲು, ಎರಡು ಲೋಟ ಹಾಲು ಹಾಕ್ತೀನಿ. ನಿಮ್ಗೆ ಅಳತೆ ಗೊತ್ತಾಗಲ್ಲ ಅಂತ ಈ ಲೋಟ ತೋರ್ಸೋಕ್ಕೆ ತೊಗೊಂಡಿದ್ದು. ಇದು ಕೂಡ ಅದೇ ಸೇಮ್ ಅಳತೆದು ಬರೋದು ನೋಡಿ, ಹೀಗೆ ಸೇಮ್ ಅಳತೆ ಬರ್ತಿದ್ದು. ನಿಮಗೆ ಮೆಜರ್ಮೆಂಟ್ಗೋಸ್ಕರ ನಾನು ತೋರಿಸ್ತಾ ಇರೋದು. ಒಂದು ಲೋಟ ಸೇಮ್ ಅಳತೆ ಎರಡು ಲೋಟ ಹಾಕ್ತಾಯಿದ್ದೀನಿ ಹಾಲು. ನೋಡಿ, ನಾನು ಹಾಲಿಗೆ ನೀರು ಹಾಕಲಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು ನೀರು ಹಾಕ್ಕೋಬೋದು, ಬರೀ ಹಾಲಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಎರಡು ಲೋಟ ಹಾಲು ಹಾಕಿದ್ದೀನಿ. ಎರಡು ಲೋಟ ಹಾಲಿಗೆ ನಾನಿಲ್ಲಿ ನೋಡಿ ಈ ಸ್ಪೂನು ಸ್ಪೂನ್ ನೋಡ್ಕೊಳ್ಳಿ. ಒಬ್ಬೊಬ್ರು ದೊಡ್ಡ ಸ್ಪೂನ್ ಇರುತ್ತೆ, ಸಣ್ಣ ಸ್ಪೂನ್ ಇರುತ್ತೆ, ಮೀಡಿಯಮ್ ಸ್ಪೂನೆಲ್ಲ ಇರುತ್ತೆ. ನೋಡಿ, ಈ ಥರ ಸ್ಪೂನಲ್ಲಿ ಈಗ ಒಂದು ಸ್ಪೂನ್ ಹಾಕಿದ್ದೀನಿ. ಇನ್ನು ಅರ್ಧ ಸ್ಪೂನನ್ನು ಹಾಕ್ತಾಯಿದ್ದೀನಿ ನೋಡಿ. ಇದು ಕರೆಕ್ಟ್ ಅಳತೆ ಆಗುತ್ತೆ. ಹೀಗೆ ಮಾಡಿದರೆ, ಹಾಲಲ್ಲಿ ಮಾಡೋದಾದರೆ ಹೀಗೆ ಹೇಗೆ ಮಾಡಿ, ಬರೀ ಹಾಲಲ್ಲೇ ಮಾಡೋದಾದರೆ ಈ ರೀತಿ ಮಾಡಿದ್ರೆ ಕರೆಕ್ಟ್ ಆಗುತ್ತೆ. ಇಲ್ಲ ನಾವು ನೀರಲ್ಲಿ ಮಾಡ್ತೀವಿ ಅನ್ನೋದ್ರೆ ಇನ್ನೂ ಕಡಿಮೆನೇ ಪೌಡ್ರ್ ಹಾಕಬೇಕು. ಈಗ ಇದು ಕುದೀಲಿ ಚೆನ್ನಾಗಿ, ತುಂಬ ಕುದಿಸ್ಬಾರ್ದು. ತುಂಬ ಕುದಿಸಿದ್ರೆ ಕಹಿ ಬಂದ್ಬಿಡುತ್ತೆ ಟೀ ಎಲ್ಲ. ತುಂಬ ಕುದಿಬಾರ್ದು. ಒಂದು ಕುದಿ ಕುದಿ ಬಂದರೆ ಮತ್ತೆ ನಾವು ಸಕ್ಕರೆ ಹಾಕಬೇಕು. ನೋಡಿ, ಈಗ ಕುದಿಯೋಕ್ಕೆ ಶುರು ಆಯ್ತಲ್ಲ, ಈ ಕುದಿ ಒಂಚೂರು ಶುರು ಆದಾಗ ಸಕ್ಕರೆ ಹಾಕಬೇಕು. ಒಂದು ಎರಡು ಸ್ಪೂನ್ ನಾನು ಹಾಕ್ತೇನೆ. ಒಂದು ಲೋಟಕ್ಕೆ ಒಂದು ಸ್ಪೂನ್ ಲೆಕ್ಕದಲ್ಲಿ ಎರಡು ಲೋಟಕ್ಕೆ ಎರಡು ಸ್ಪೂನ್ ಹಾಕಿದ್ದೀನಿ. ಶುಗರ್ ಇದ್ದವ್ರು ಕಡಿಮೆ ಮಾಡ್ಕೊಳ್ತಾರೆ ಸಕ್ಕರೆ, ಅವರವರ ಇದ್ರು ಇಚ್ಛೆ ಅನುಸಾರ. ಈಗ ಒಂದು ಸಲ ಹೀಗೆ ಕಲಿಸ್ಬೇಕು, ಯಾಕಂದರೆ ಅದು ಪೌಡ್ರ್ ಮೇಲೆ ನಿಂತ್ಕೊಂಡಿರುತ್ತಲ್ಲ, ಅದಕ್ಕೊಂದು ಸಲ ಹೀಗೆ ಕಲಿಸ್ಬೇಕು. ಒಂದು ಕುದಿ ಕುದೀಲಿ, ಯಾಕೆಂದರೆ ಸಕ್ಕರೆ ಹಾಕಿದ್ದೀವಲ್ಲ, ಸಕ್ಕರೆ ಹಾಕಿದ್ಮೇಲೆ ಒಂದು ಕುದಿ ಕುದ್ರೆ ಸಾಕು. ತುಂಬ ಕುದಿಸ್ಬಾರ್ದು, ಜಾಸ್ತಿ ಕುದಿಸ್ತಾ ಇದ್ದರೆ ಕಹಿ ಬಂದ್ಬಿಡುತ್ತೆ. ಯಾವುದೇ ಟೀ ಆಗಲಿ, ಇದು ಟೀ ಅಂತಲ್ಲ, ಯಾವುದೇ ಟೀ ಆಗಲಿ. ನೋಡಿ, ಈಗ ಕುದಿಯೋಕ್ಕೆ ಶುರುವಾಯ್ತಲ್ಲ, ಆಗ ಒಂದು ಕುದಿ ಬಂದಿದೆ. ಈಗ ಸಕ್ಕರೆ ಹಾಕಿದ್ಮೇಲೆ ಒಂದು ಕುದಿ ಬಂದಿದೆ. ಈಗ ಆಫ್ ಮಾಡ್ತೇನೆ. ನೋಡಿ, ಈಗ ಸೋದಿಸ್ಕೊಳ್ಳೋಣ. ಕರೆಕ್ಟಾಗಿ ಬಂದಿದೆ ನೋಡಿ ಹದ. ಇದು ಈ ಹದಕ್ಕೆ ಬಂದರೆ ಕರೆಕ್ಟಾಗಿದೆ ಅಂತ.
ನೋಡಿ, ಟೀ ಮಾಡಿ ನೋಡಿ, ತರಿಸಿ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲೆಲ್ಲ ತಿಳಿಸಿ. ಮತ್ತು ನೀವು ತೊಗೊಂಡು ಸೇಲ್ ಮಾಡ್ಬೋದು. ಮಿನಿಮಮ್ ಟೆನ್ ಕೆ ಜಿಸ್ ತೊಗೊಳ್ಬೇಕು, ಯಾಕಂದರೆ ಅವ್ರಿಗೆ ಶಿಪ್ಪಿಂಗ್ ಚಾರ್ಜ್ ಎಲ್ಲ ಕೊ ತುಂಬ ಇದಾಗುತ್ತೆ. ಆದ ಕಾರಣ ಮಿನಿಮಮ್ ಟೆನ್ ಕೆ ಜಿ ತೊಗೊಂಡು ನೀವು ಸೇಲ್ ಮಾಡ್ಬೋದು, ಆರಾಮ್ಸೆ ಸೇಲ್ ಮಾಡ್ಬೋದು. ಟೀ ಕಾಫಿ ಕುಡಿದಿದ್ದವ್ರ ಮನೆಯೇ ಇಲ್ಲ, ಎಲ್ಲರ ಮನೇಲೂ ಕುಡಿತಾರೆ. ಸೊ ನಿಮಗೆ ಇದರಲ್ಲಿ ಲಾಸ್ ಅಂತ ಏನೂ ಇಲ್ಲ, ಆರಾಮ್ಸೆ ತೊಗೊಂಡು ಮಾಡ್ಬೋದು, ಏನು ಹಾಳಾಗೋದಿಲ್ಲ. ಸ್ವಲ್ಪ ದಿವಸ ಇಡು ಬದಲಲ್ಲ, ಒಂದು ತಿಂಗಳ ತನಕ ಇಟ್ಕೊಂಡು ಮಾಡ್ಲೂಬೋದು, ಆರಾಮ್ಸೆ ಮಾಡ್ಬೋದು. ತೊಗೊಂಡು ಮಾಡಿ ಮುಂದುವರಿರಿ ಜೀವನದಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.